ಜನವರಿ 7ರಂದು ಕರೆ ನೀಡಿರುವ ಮಂಡ್ಯ ಬಂದ್ಗೆ ಬೆಂಬಲವಿಲ್ಲ ಎಂದು ಬೇಕರಿ ಉದ್ಯಮಿ ಎಚ್ಆರ್ ಅರವಿಂದ್ ಹೇಳಿದ್ದಾರೆ. ನಗರದ ಚಾಮುಂಡೇಶ್ವರಿ ಬಡಾವಣೆಯಲ್ಲಿರುವ ಬೇಕ್ ಪಾಯಿಂಟ್ ಮಾಲೀಕ ಎಚ್ಆರ್ ಅರವಿಂದ್ ಪತ್ರಿಕಾ ಹೇಳಿಕೆ ನೀಡಿ, ದಲಿತ, ರೈತ, ಅಲ್ಪಸಂಖ್ಯಾತ, ಕಾರ್ಮಿಕ, ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟ ಮಾಧ್ಯಮದ ಮೂಲಕ ಬಂದ್ಗೆ ಕರೆ ನೀಡಿ ಮಂಡ್ಯ ಬಂದ್ಗೆ ಸಹಕಾರ ನೀಡಿ ಎಂದು ಹೇಳಿರುವುದಕ್ಕೆ ನಮ್ಮ ಬೆಂಬಲವಿಲ್ಲ. ಅಂದು ನಾವು ಬೇಕರಿ ತೆರೆದು ವ್ಯಾಪಾರ ವಹಿವಾಟು ನಡೆಸುತ್ತೇವೆ ಎಂದಿದ್ದಾರೆ. ನಮಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೇಲೆ ಅಪಾರ ಗೌರವವಿದೆ. ಅವರಿಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವವರ ವಿರುದ್ಧ ನಾವು ಕೂಡ ಹೋರಾಟ ಮಾಡುತ್ತೇವೆ. ಕೇಂದ್ರ ಸಚಿವ ಅಮಿತ್ ಶಾ ಅವರು ಹೇಳಿರುವ ಮಾತುಗಳನ್ನು ತಿರುಚಲಾಗಿದೆ. ಸಮರ್ಪಕ ಮಾಹಿತಿ ಹೋರಾಟಗಾರರಿಗಿಲ್ಲ, ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇಲ್ಲದಾಗಿದೆ ಎಂದು ಎಚ್ಚರಿಸಿದರು. ಅಂದು ಬಂದ್ ಮಾಡಲು ಹೊರಟಿರುವ ಮಹಾ ಒಕ್ಕೂಟಕ್ಕೆ ಹೇಳುವುದೇನೆಂದರೆ, ಶಾಸಕ ಅಖಂಡ ಶ್ರೀನಿವಾಸ್ ಅವರ ಮೇಲೆ ಪ್ರಾಣಹಾನಿ ಹಲ್ಲೆಯಾದಾಗ ಎಲ್ಲಿ ಹೋಗಿದ್ದರು ಈ ಮಹಾ ಒಕ್ಕೂಟದವರು? ಪ್ರಧಾನಮಂತ್ರಿ modi ಸರ್ಕಾರವು ಅಂಬೇಡ್ಕರ್ ಅವರ ಜನ್ಮಸ್ಥಳ ರುದ್ರಭೂಮಿ ಸೇರಿದಂತೆ ಹಲವು ಸ್ಥಳಗಳನ್ನು ಪಂಚಯಾತ್ರೆ ಎಂಬ ಹೆಸರಿನಲ್ಲಿ ಅಭಿವೃದ್ಧಿಪಡಿಸಿರುವುದನ್ನು ಮರೆಯಲು ಸಾಧ್ಯವೇ ಎಂದು ತಿಳಿಸಿದರು.
ನಿಮ್ಮ ಹಲವಾರು ಮಾಧ್ಯಮಗಳ ಮೂಲಕ 7ನೇ ತಾರೀಕು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಅಂತ ತಿಳಿದು ಬಂತು. ನಮ್ಮನ್ನ ಇದುವರೆಗೂ ಕೂಡ ಯಾರೂ ಭೇಟಿ ಮಾಡಿಲ್ಲ. ಭೇಟಿ ಮಾಡಿದ್ರು ಅಷ್ಟೇ, ಭೇಟಿ ಮಾಡದೇ ಅಷ್ಟೇ. ನಾವು ನಿರ್ಧಾರ ಮಾತ್ರ ಅಚಲ, ಯಾವುದೇ ಕಾರಣಕ್ಕೂ ಬಂದು ಸಪೋರ್ಟ್ ಕೊಡಲ್ಲ. ಕಾರಣವಾದರೂ ಇಷ್ಟೇ, ನಾನು ಪ್ರಗತಿಪರರಲ್ಲಿ ಒಂದು ಮಾತು ಕೇಳಲಿಕ್ಕೆ ಬಯಸ್ತೇನೆ. ಅಖಂಡ ಶ್ರೀನಿವಾಸ ಮೂರ್ತಿ, ಬೆಂಗಳೂರಿನ ಶಾಸಕರೊಬ್ಬರು, ಇದೇ ದಲಿತ ಮುಖಂಡರು, ಅವ್ರ ಮನೆಗೆ ಕಲ್ಲು ಹೊಡಿತಾರೆ, ಮನೆಯ ಹಾನಿ ಮಾಡ್ತಾರೆ, ಅವ್ರನ್ನ ಪ್ರಾಣಕ್ಕೂ ಕುತ್ತು ಬರೋ ಹಾಗೆ ಕೊಲೆ ಮಾಡುವ ಅನ್ನೋ ಮಟ್ಟಿಗೂ ಹೋಗ್ತದೆ. ಅವ್ರ ಮನೆಯ ಧ್ವಂಸ ಮಾಡ್ತಾರೆ. ಪ್ರಗತಿಪರರು ಎಲ್ಲೋಗಿದ್ರು ಅವತ್ತು? ಇವತ್ತು ಹೆಚ್ಚು ಕಮ್ಮಿ 300ಕ್ಕೂ ಹೆಚ್ಚು ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದೆ. ಇನ್ನೂ ಕಣ್ಣನ್ನು ಬಿಡದೇ ಇರುವಂಥ ಮಕ್ಕಳು 200ಕ್ಕೂ 300 ಹೆಚ್ಚು ಮಕ್ಕಳು ಹಸುನಿಗಿವೆ. ಜೊತೆಗೆ ಹಲವಾರು ಮಕ್ಕಳುಗಳು ತಬ್ಲಿ ಆಗಿವೆ. ಅವಾಗ ಎಲ್ಲೋಗಿದ್ರು ಪ್ರಗತಿಪರರು? ಅದಲ್ವಾ? ಅದು ಮತ್ತೆ ಇನ್ನೊಂದು ಮೀರಿ ಹೇಳ್ತಾನೆ, ಅಂಬೇಡ್ಕರ್ ನಿಗಮ ಮಂಡಳಿಗೆ ಇಟ್ಟಿದ್ದಂಥ ದುಡ್ಡನ್ನು ಸ್ವಾಹ ಮಾಡ್ತು ಕಾಂಗ್ರೆಸ್ ಸರ್ಕಾರ. ಎಲ್ಲೋಗಿದ್ರಿ ಪ್ರಗತಿಪರರು? ಅಂಬೇಡ್ಕರ್ ಅವ್ರನ್ನ ಅವರ ಬದುಕಿದ್ದಾಗಲೂ ಗೌರವ ಕೊಡಲಿಲ್ಲ. ಅವರ ಕನಸಿತ್ತು ಪಾಪ, ರಾಜ್ಯಸಭಾ ಸದಸ್ಯರು ಆಗಬೇಕು, MP ಆಗಬೇಕು ಅಂತ. 2 ಸಲ ಸೋಲಕ್ಕೆ ಕಾರಣ ಇದೇ ಕಾಂಗ್ರೆಸ್. ಯಾಕೆ ಇಷ್ಟೊಂದು ಸಾಫ್ಟ್ ಕಾರ್ನರು ಪ್ರಗತಿಪರರಿಗೆ? ಅಂಬೇಡ್ಕರ್ ವಿರೋಧ ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಾಂಗ್ರೆಸ್ ಮೇಲೆ ಯಾಕೆ ಇಷ್ಟೊಂದು ಸಾಫ್ಟ್ ಕಾರ್ನರು? ಜೊತೆಗೆ ಅಂಬೇಡ್ಕರ್ ಸತ್ತ ನಂತರನೂ ಕೂಡ ಅವರು ಗೌರವ ಕೊಡಲಿಲ್ಲ. ಆದರೆ modi ಯವರು ಗೌರವ ಯಾವ ಮಟ್ಟದಲ್ಲಿ ಕೊಟ್ಟರು ಅಂದರೆ, ಪಂಚತೀರ್ಥಗಳು ಅಂತ 5 ಕ್ಷೇತ್ರಗಳನ್ನು ಆಯ್ಕೆ ಮಾಡ್ತಾರೆ. ಅವರು ಹುಟ್ಟಿದಂಥ ಜನ್ಮಭೂಮಿಯನ್ನು ಮಧ್ಯಪ್ರದೇಶದಲ್ಲಿ ಸ್ಮಾರಕ ಮಾಡಿದ್ದಾರೆ. ಶಿಕ್ಷಾಭೂಮಿ, ಅವರು ಶಿಕ್ಷಣ ಪಡೆದಂಥ ಲಂಡನ್ನಲ್ಲಿ ಮ್ಯೂಸಿಯಂ ಮಾಡಿದ್ದಾರೆ. ದೀಕ್ಷಾಭೂಮಿ ಲೊಕೇಟೆಡ್ ಇನ್ ನಾಗ್ಪುರ್, ಅದನ್ನು ಕೂಡ ಅಭಿವೃದ್ಧಿಗೊಳಿಸಿ ಮ್ಯೂಸಿಯಂ ಮಾಡಿದ್ದಾರೆ. ಚೈತಾಭೂಮಿ ಲೊಕೇಟೆಡ್ ಇನ್ ಮುಂಬೈ, ಅದನ್ನು ಕೂಡ ಅಭಿವೃದ್ಧಿ ಮಾಡಿ ಮ್ಯೂಸಿಯಂ ಮಾಡಿದ್ದಾರೆ.
ಮಹಾಪರಿನಿರ್ವಾಣ ಭೂಮಿ ಅಂತ ಲೊಕೇಟೆಡ್ ಇನ್ ಡೆಲ್ಲಿ. ಇಷ್ಟು ಕ್ಷೇತ್ರಗಳನ್ನು, ಪಂಚರತ್ನ ತೀರ್ಥಗಳನ್ನು ಮೋದಿಯವರು ಅಭಿವೃದ್ಧಿಪಡಿಸಿದ್ದಾರೆ. ಯಾಕೆ ಅಭಿವೃದ್ಧಿಪಡಿಸಿದ್ರು? ಅಂಬೇಡ್ಕರ್ ಮೇಲೆ ಇಟ್ಟಿದ್ದಂಥ ಅಪಾರದ ಗೌರವ, ಪ್ರೀತಿ, ಅಭಿಮಾನ, ಕೊಟ್ಟಂಥ ಅದ್ಭುತವಾದ ಸಂವಿಧಾನಕ್ಕೆ ಗೌರವ ಕೊಟ್ಟು ಆ ಕೆಲಸವನ್ನು ಮಾಡಿದ್ದಾರೆ. ನಾವಂತೂ ದಯಮಾಡಿ ಈ ಏನು ಬಂದ್ ಕರೆ ಕೊಟ್ಟಿದ್ದಾರೆ, ಕೈ ಜೋಡಿಸಲ್ಲ. ವೈಯಕ್ತಿಕವಾಗಿ ಯಾರು ಬೇಕರಿಯವ್ರು ಮಾಡ್ಕೊಳ್ತಾರೆ, ಯಾಕಂದ್ರೆ ನಾನು ಬೇಕರಿಯವ್ರು ಇದು ನಿಮ್ಮ ಮಾಹಿತಿ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ನೀವು ಬಂದ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಬಂದ್ ಮಾಡಿದ್ರೆ ಇದು ಅಂಬೇಡ್ಕರ್ ಮಾಡುವಂಥ ಅವಮಾನ. ತೆಗಿಬೇಕು ಅಂಬೇಡ್ಕರ್ಗೆ. ನಿಮ್ಗೆ ನಾನಂತೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಅವತ್ತು ಅಂಬೇಡ್ಕರ್ ಭಾವಚಿತ್ರನ ಇಡ್ತಾನೆ. ಜೊತೆಗೆ ಮೋದಿಯವರು ಮಾಡಿದಂಥ 5 ಪಂಚ ತೀರ್ಥಗಳನ್ನ, ಕ್ಷೇತ್ರಗಳನ್ನ ಫೋಟೋಗಳು ಹಾಕಿ ಡಿಸ್ಪ್ಲೇ ಮಾಡಿ ಅಂಬೇಡ್ಕರ್ಗೆ ಗೌರವಯುತವಾಗಿ ಪೂಜೆ ಸಲ್ಲಿಸ್ತೇನೆ. ಅದು ಯಾರು ಬಂದು ಬಾಗಿಲು ಹಾಕ್ಸುವಂಥ ಪ್ರಯತ್ನ ಮಾಡ್ತೇನೆ ಮಾಡಿ. ಯಾಕಂದ್ರೆ ಕಾಂಗ್ರೆಸ್ ಮಾಡಿದ್ರು, BJP ಮಾಡಿದ್ರು ಅಂತಲ್ಲ, ಯಾರು ಅಂಬೇಡ್ಕರ್ ಅವಮಾನ ಮಾಡಿದ್ರು ಅವ್ರ ವಿರುದ್ಧ ನಿಮ್ ಧ್ವನಿ ಆಗ್ಬೇಕು. ಏನಿದು ಅಸಹ್ಯ? ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆಗೆ ಕಾಂಗ್ರೆಸ್ ಮುಖಂಡ, ಪಾಪ ದಲಿತ ಮುಖಂಡ, ಅವ್ರಿಗೆ ಯಾರು ನೀವು ಸಾಂತ್ವನ ಹೇಳಿದ್ರ? ಅವಾಗೆಲ್ಲ ಹೋಗಿದ್ರಿ ಪ್ರಗತಿಪರರು? ಅಂಬೇಡ್ಕರ್ ದುಡ್ಡನ್ನ ಗುಳುಂ ಮಾಡೋರಲ್ಲ, ಎಲ್ಲ ಹೋಗಿದ್ರಿ ಪ್ರಗತಿಪರರು?
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.